ನಿನ್ನ ಮರೆಯಲಾರೆ ನಾ ನಿನ್ನ ಮರೆಯಲಾರೆ, ಎಂದೆಂದು ನಿನ್ನ ಬಿಡಲಾರೆ ಚಿನ್ನ, ನೀನೇ ಪ್ರಾಣ ನನ್ನಾಣೆಗೂ. ನಿನ್ನ ಮರೆಯಲಾರೆ ನಾ ನಿನ್ನ ಮರೆಯಲಾರೆ. ಜೊತೆಗೆ ನೀನು ಸೇರಿ ಬರುತ್ತಿರೆ ಜಗವ ಮೆಟ್ಟಿ ನಾ ನಿಲ್ಲುವೆ. ಒಲಿದ ನೀನು ನಕ್ಕು ನಲಿದಿರೆ ಏನೇ ಬರಲಿ ನಾ ಗೆಲ್ಲುವೆ. ಆಹಾ ಲಾಲಾ ಲಾಲಾ ಲಾಲಾಲಾ. ಚೆಲುವೆ ನೀನು ಉಸಿರು ಉಸಿರಲ್ಲಿ ಬೆರೆತು ಬದುಕು ಹೂವಾಗಿದೆ. ಎಂದೂ ಹೀಗೆ ಇರುವ ಬಯಕೆಯು ಮೂಡಿ ಮನಸ್ಸು ತೇಲಾಡಿದೆ. ನಮ್ಮ ಬಾಳು ಹಾಲು ಜೇನು, ನಿನ್ನ ಮರೆಯಲಾರೆ ನಾ ನಿನ್ನ ಮರೆಯಲಾರೆ, ಎಂದೆಂದು ನಿನ್ನ ಬಿಡಲಾರೆ ಚಿನ್ನ, ನೀನೇ ಪ್ರಾಣ ನನ್ನಾಣೆಗೂ. ನಿನ್ನ ಮರೆಯಲಾರೆ ನಾ ನಿನ್ನ ಮರೆಯಲಾರೆ. ನಾಳೆ ಏನೋ ಯಾರು ಅರಿಯರು, ಇಂದು ಏನೋ ಹಾಯಾಗಿದೆ. ತನುವ ನೀನು ಸೋಕಿ ಎದೆಯಲ್ಲಿ ಮಿಂಚು ಹರಿದು ಜುಲ್ಲಂದಿದೆ. ಮನದ ಮಾತು ಎದೆಯ ಮಿಡಿತದಿ ಅರಿತು ಆಸೆ ಪೂರೈಸಿದೆ. ಇನ್ನೂ ಸನಿಹ ಸೇರಿ ನಿನ್ನನ್ನು ಬೆರವ ಕನಸು ಓಡಾಡಿದೆ. ಸರಸ ವಿರಸ ಎಲ್ಲ ಹರುಷ, ನಿನ್ನ ಮರೆಯಲಾರೆ ನಾ ನಿನ್ನ ಮರೆಯಲಾರೆ. ನೂರು ಮಾತು ಏಕೆ ಒಲವಿಗೆ ನೋಟ ಒಂದೇ ಸಾಕಾಗಿದೆ. ಕಣ್ಣ ತುಂಬ ನೀನೆ ತುಂಬಿದೆ, ದಾರಿ ಕಾಣದಂತಾಗಿದೆ. ಆಹಾ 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 ತಾರಾರಾ. ಸಿಡಿಲೇ ಬರಲಿ ಊರೇ ಗುಡುಗಲಿ ದೂರ ಹೋಗಿ ನಾನೆಂದಿಗೂ. ಸಾವೇ ಬಂದು ನನ್ನ ಸೆಳೆದರು ನಿನ್ನ ಬಿಡೆನು ಎಂದೆಂದಿಗೂ. ನೋವು ನಲಿವು ಎಲ್ಲ ಒಲವು, ನಾ ನಿನ್ನ ಮರೆಯಲಾರೆ. ಎಂದೆಂದು ನಿನ್ನ ಬಿಡಲಾರ ಚಿನ್ನ, ನೀನೇ ಪ್ರಾಣ ನನ್ನಾಣೆಗೂ. ನಿನ್ನ ನಾ ನಿನ್ನ ಮರೆಯಲಾರೆ ಮರೆಯಲಾರೆ, ನಾ ನಿನ್ನ ನಾ ನಿನ್ನ ಮರೆಯಲಾರೆ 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 ಮರೆಯಲಾರೆ. Thank you so much. ಯಾರೆಲ್ಲ ನನ್ನ ಸಾಂಗ್ ಕೇಳ್ತಿದ್ರ, ಏನಾದರೂ ಇದರಲ್ಲಿ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ಹಾಕ್ಕೊಂಡು, ತಣ್ಣೀರು ಬಟ್ಟೆಯನ್ನು ತಣ್ಣಗೆ ಇಟ್ಕೊಂಡು, ಎಲ್ಲರೂ ಹೊಟ್ಟೆಗೆ ಇಟ್ಕೊಂಡು ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ ಫ್ರೆಂಡ್ಸ್. ಓಕೆನಾ? ಯಾರೆಲ್ಲ ಹೊಸ್ದಾಗಿ ನನ್ನ ಸಾಂಗ್ಸು ವೀಡಿಯೋಸ್ ಯಾರೆಲ್ಲ ನೋಡ್ತಿರಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಎಲ್ಲರೂ ಶೇರ್ ಮಾಡಿ ಅಂತ ನಾನು ಎಲ್ಲರೂ ಕೈ ಮುಗಿದು ಕೇಳ್ಕೊತೇನೆ ಫ್ರೆಂಡ್ಸ್. ಓಕೆನಾ ಫ್ರೆಂಡ್ಸ್? ನನಗೆ ಅಷ್ಟು ಚೆನ್ನಾಗಿ ಹಾಡೋಕೆ ಬರೋದಿಲ್ಲ, ಯಾರು ಹಾಡ್ಕೋಬೇಡಿ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.